ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ವಾಸ್ತು ಟಿಪ್ಸು ಖಂಡಿತವಾಗ್ಲೂ ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರ. ಏನು ಅಂತನಾದರೆ, ಹೆಣ್ಣು ಮಕ್ಕಳಿಗೆ, ವಿಶೇಷವಾಗಿ ಮನೆಯ ಹೆಂಗಸರು ಹೆಣ್ಣು ಮಕ್ಕಳಿಗೆ ಜೀವನದಲ್ಲಿ ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯ ಹೆಚ್ಚಾಗಿ ಬರಬೇಕು. ಇದಿದ್ರೇನೆ ಜೀವನದಲ್ಲಿ ಅವರು ಬರುವಂಥ ಯಾವುದೇ ಕಷ್ಟ, ಸಂಕಷ್ಟ, ನಷ್ಟಗಳನ್ನಾದರೂ ಕೂಡ ಎದುರಿಸಬಹುದು, ಜಯಿಸಬಹುದು, ಜೀವನದಲ್ಲಿ ತಾವು ಇಚ್ಛೆ ಪಟ್ಟಂಗೆ ಬಾಳಬಹುದು. ಇದಕ್ಕೆ ಬೇಕಾಗಿರುವಂಥದ್ದು ಏನು ಅವ್ರಿಗೆ ಹೇಳ್ದಲ್ಲ, ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯ, ಇದು ಮೂರು ಬೇಕು. ಇದು ಕಡಿಮೆ ಇರುವಂಥ ಹೆಣ್ಣು ಮಕ್ಕಳಿಗೆ ಏನು ಮಾಡಬೇಕು? ದಕ್ಷಿಣ ಆಗ್ನೇಯದಲ್ಲಿ ದಕ್ಷಿಣ ಆಗ್ನೇಯದಲ್ಲಿ ಏನು ಮಾಡ್ಬೋದು ನೀವು ಅಂತನಾದರೆ, ಚಾಮುಂಡಿ ದೇವಿಯ, ಚಾಮುಂಡಿ ಅಥವಾ ದುರ್ಗೆ ಇವರ ಇಬ್ಬರ ಒಂದು ಚಿತ್ರಪಟವನ್ನ ಅಲ್ಲಿ ಇಡಬೇಕಾಗತ್ತೆ. ಅಂದರೆ ಒಂದು ಫೋಟೋ ಅಲ್ಲಿ ಇಟ್ಕೊಂಡು ಏನು ಮಾಡ್ಬೋದು ಅಂತಾರೆ, ಪ್ರತಿದಿನ ಸಂಜೆ ಹೊತ್ತು ಸೊ ದುರ್ಗಾ ಸಪ್ತಮಿ ಏನಿರುತ್ತಲ್ಲ, ದುರ್ಗಾ ಸಪ್ತಮಿ, ಆ ಇದನ್ನ ಕೂಡ ಪ್ರತಿದಿನ ಕೇಳ್ತಾ ಹೋಗ್ಬೋದು. ಪ್ರತಿದಿನ ಕೇಳ್ತಾ ಹೋಯ್ತು ಅಂತಂದ್ರೆ ಇವ್ರಿಗೇನಾಗುತ್ತೆ, ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯನೂ ಹೆಚ್ಚಾಗುತ್ತೆ. ಜೀವನದಲ್ಲಿ ಎಂಥ ಕಷ್ಟ ಬಂದರೂ ಕೂಡ ಗೆದ್ದೇ ಗೆಲ್ತೀನಿ ಅನ್ನೋಂಥ ಒಂದು ನಂಬಿಕೆ ಇವ್ರ ಮೇಲೆ ಬಂದ್ಬಿಡುತ್ತೆ. ಇದಕ್ಕೇನು ಹೇಳ್ತೀನಿ, ವಿಶೇಷವಾಗಿ ಒಂದು ಮುದ್ರೆಯನ್ನು ಕೂಡ ನಾನು ನಿಮ್ಮ ಜೊತೆ ಹಂಚ್ಕೊಡ್ತೀನಿ. ಏನು ಅಂತಂದ್ರೆ ಇದು ಈ ರೀತಿ ಹ್ಮ್ ಎಡಗೈ ಕೆಳಗಡೆ ಇರಬೇಕು, ಬಲಗೈ ಈ ರೀತಿ ಇಟ್ಕೊಂಡು ಈ ತಂಬೇನಿರುತ್ತಲ್ಲ ಹೆಬ್ಬೆಟ್ಟು, ಹೆಬ್ಬೆಟ್ಟನ್ನ ಮೇಲೆ ಇಟ್ಕೊಂಡು ನೀವೇನ್ ಮಾಡ್ಬೋದು, ದುರ್ಗೆಯನ್ನ ಪ್ರಾರ್ಥನೆ ಮಾಡ್ತಾ ಹೋಗ್ಬೋದು. ಓಂ ದಂ ದುರ್ಗಾಯ ನಮಃ, ಓಂ ಧಂ ದುರ್ಗಾಯ ನಮಃ. ಈ ರೀತಿಯನ್ನ ನೀವು ನೂರ ಎಂಟು ಸಲ ಅಥವಾ ಒಂದು ಹದಿನೈದು ನಿಮಿಷಗಳ ಕಾಲ ಪ್ರತಿದಿನ ಹೇಳ್ತಾ ಹೋಯ್ತು ಅಂತಂದ್ರೆ ನಿಮಗೆ ನಿಮಗೆ ಅರಿವಿಲ್ಲದಂಗೆ ನಿಮ್ಮೊಳಗೇನೆ ಎಂಥ ಒಂದು ಧೈರ್ಯ ಬರುತ್ತೆ ಅಂತಂತಂದ್ರೆ ಅಂಥ ಒಂದು ಧೈರ್ಯ ಬರುತ್ತೆ. ಜೀವನದಲ್ಲಿ ಎಂಥ ಸಮಸ್ಯೆ ಬಂದಗಳೇ ಗೆಲ್ತೀನಿ ಹೋಗು. ಯಾಕೆ? ದುರ್ಗೆಯ ಶಕ್ತಿ, ಚೈತನ್ಯ, ಜ್ಞಾನ, ವಿವೇಕ, ವೈರಾಗ್ಯ ನನಗೆ ಯಥೇಚ್ಛವಾಗಿ ದುರ್ಗೆ ನನಗೆ ಕೊಟ್ಟಿದ್ದಾಳೆ ಅನ್ನುವಂಥದ್ದು ಬರುತ್ತೆ. ವಿಶೇಷವಾಗಿ ಈ ಒಂದು ಮುದ್ರೆ ಇರುತ್ತಲ್ಲ, ಇದು ನಿಮ್ಮಲ್ಲಿ ಧೈರ್ಯವನ್ನ, ಆತ್ಮಸ್ಥೈರ್ಯವನ್ನ ಬಡದೆಬ್ಬಿಸುತ್ತೆ. ಇದನ್ನ ಹೆಣ್ಮಕ್ಳು ವಿಶೇಷವಾಗಿ ಹೇಳ್ತೀನಿ, ಹೆಣ್ಣು ಮಕ್ಕಳು ಮಾಡ್ಕೊಳ್ಳುವಂಥದ್ದು. ಗಂಡಸರಿಗೆ ಆಲ್ರೆಡಿ ಕೊಟ್ಬಿಟ್ಟಿದ್ದೀನಿ. ಗಂಡು ಮಕ್ಕಳಿಗೆ ಏನು ಅಂತಂದ್ರೆ ಈ ಭಾಗದಲ್ಲಿ ಆಂಜನೇಯನನ್ನ ಇಟ್ಟು ತುಪ್ಪದ ದೀಪವನ್ನು ಹಚ್ಚಿ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯ ಗಂಡು ಮಕ್ಕಳಿಗೆ ಬರುತ್ತೆ. ಹಾಗೆ ನೀವು ಕೂಡ ತುಪ್ಪದ ದೀಪ ಹಚ್ಬೋದು. ತುಪ್ಪದ ದೀಪ ಹಚ್ಚೋದ್ರಿಂದ ಏನು ಪ್ರಯೋಜನ ಅನ್ನೋದು ಮುಂದಿನ ಕಾಲದಲ್ಲಿ ಹೇಳ್ತಾ ಹೋಗ್ತೀನಿ, ಮುಂದಿನ ಎಪಿಸೋಡ್ಗಳಲ್ಲಿ ಹೇಳ್ತೀನಿ ಯಾಕೆ ತುಪ್ಪದ ದೀಪನೇ ಹಚ್ಚಬೇಕು ಅಂತ ಅನ್ನೋದ್ರ ಬಗ್ಗೆ ವಿಶೇಷವಾಗಿ ಒಂದು ವಿಚಾರವನ್ನು ನಿಮ್ಮ ಜೊತೆ ನಾನು ಹಂಚ್ಕೊಳ್ತೀನಿ. ಅದಕ್ಕೆ ಒಂದು ಸ್ಪೆಷಲ್ ಎಪಿಸೋಡ್ ಮಾಡಿ ಕೊಡ್ತೀನಿ. ಓಕೆ, ಇದನ್ನ ಮಾಡ್ಕೊಳ್ಳಿ, ನಿಮಗೆ ಧೈರ್ಯ ಧೈರ್ಯ ಸ್ಥೈರ್ಯ, ಆತ್ಮಸ್ಥೈರ್ಯ ಯಥೇಚ್ಛವಾಗಿ ಬರಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ, ತಾಯಿ ದುರ್ಗೆಯಲ್ಲಿ ಮತ್ತು ಚಾಮುಂಡಿಯಲ್ಲಿ ಕೇಳ್ಕೊತೀನಿ. ಓಕೆ, ಪ್ರಶ್ನೆ ಏನು? ಎರಡು ಪ್ರಶ್ನೆಗಳಲ್ಲಿ ಒಂದನೇ ಪ್ರಶ್ನೆ ಏನು ಅಂತಾರೆ, ಒಬ್ರು ಕೇಳ್ತಾ ಇದ್ದಾರೆ, ಮನೆಯ ಮುಂದ್ಗಡೆ ಹಳ್ಳ ಇದೆ, ಆ ಹಳ್ಳದಲ್ಲಿ ಈಶಾನ್ಯದಿಂದ ಆಗ್ನೇಯದ ಕಡೆಗೆ ನೀರು ಹರಿತಾ ಇದೆ, ಇದರಿಂದ ನನಗೇನಾದ್ರು ತೊಂದರೆ ಆಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ನಿಮಗೇನೋ ತೊಂದರೆ ಆಗೋದಿಲ್ಲ, ಯಾಕಂದ್ರೆ ಮನೆಯ ಹೊರಭಾಗದಲ್ಲಿರುವಂಥದ್ದು ನಿಮ್ಮ ಕಂಟ್ರೋಲಲ್ಲಿ ಇಲ್ಲ. ಹಾಗಾಗಿ ಇದ್ರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಳೋಂಥ ಅವಶ್ಯಕತೆ ಏನೂ ಇಲ್ಲ.
ಅದನ್ನು ನೋಡಿ ನೀವು ತಲೆ ಕೆಡಿಸ್ಕೊಳ್ಳೋಂಥದ್ದು ಬೇಕಾಗಿಲ್ಲ. ಹಾಗಾಗಿ ಇದರ ಬಗ್ಗೆ ಯೋಚನೆಯನ್ನು ಬಿಟ್ಟುಬಿಡಿ. ಏನಕ್ಕೆ ಅಂದರೆ ಏನು ಮಾಡೋಕ್ಕಲ್ಲ, ನಿಮ್ಮ ಮನೆಯಿಂದ ಹೊರಗಡೆ ಇದೆ, ಬಟ್ ನಿಮ್ಮ ಮನೆಯ ಒಳಗಡೆಗೆ ಮತ್ತು ನಿಮ್ಮ ಕಾಂಪೌಂಡಿನ ಒಳಗಡೆ ಇರುವಂಥ ನೀರು ಈಶಾನ್ಯದ ಕಡೆಗೆ ಹರಿತಾ ಇದೆಯಾ, ಅದ್ರ ಬಗಡೆ ಅದ್ರ ಕಡೆ ಗಮನ ಇರಲಿ. ಆದರೆ ಈಶಾನ್ಯದಿಂದ ಆಗ್ನೇಯದ ಕಡೆ ನೀರು ಹರಿದು ಹೋಗ್ತಾ ಇದೆ, ಇದರಿಂದ ಏನಾದ್ರು ಆಗುತ್ತಾ? ತಲೆ ಕೆಡಿಸ್ಕೊಬೇಡಿ, ಏನೂ ಆಗಲ್ಲ. ಯಾಕಂದರೆ ಎಷ್ಟೋ ಕಡೆ ಈ ಥರ ನೋಡಿದ್ದೀನಿ ನಾನು, ಬೇಕಾದಷ್ಟು ಕಡೆ ಈ ಥರ ಆಗ್ತಾ ಇರತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ಬಿಟ್ಟು ಬಿಡ್ಬೇಕಷ್ಟೇ. ಯಾಕಂದರೆ ಪ್ರಕೃತಿ ಹೆಂಗಿರುತ್ತೆ ಅಂತಾರೆ, ನೈಋತ್ಯ ಮೇಲಿರುತ್ತೆ, ಈಶಾನ್ಯ ಕೆಳಗಿರುತ್ತೆ, ಅದ್ರ ಪ್ರಕಾರ ಆಗಬೇಕು. ಬಟ್ ಕೆಲವೊಂದು ಕಡೆ ಏನಾಗ್ಬಿಡುತ್ತೆ, ಲೇಔಟ್ಗಳಿಂದ ಮತ್ತು ಆ ಭೂಮಿಯ ಆ ಒಂದು ಹೊರಪದರ ಹೆಂಗಿರುತ್ತಲ್ಲ, ಸೊ ಆ ಮೇಲ್ಗಡೆ ಇರುವಂಥದ್ದು ಆ ಟೋಪೋಗ್ರಫಿ ಹೆಂಗಿರುತ್ತಲ್ಲ, ಅದಕ್ಕೆ ತಕ್ಕನಂಗೆ ಅವರು ಮಾಡ್ಕೊಂಡು ಹೋಗಿರ್ತಾರೆ. ಹಾಗಾಗಿ ನೀವು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಏನೂ ಇಲ್ಲ. ಹಾಗೇನಾದ್ರು ನನಗೆ ಬೇಕು, ಹಿಂಗೇನೋ ಒಂದು ಹೆಚ್ಚು ಕಮ್ಮಿ ಆಗುತ್ತೆ, ಏನು ಮಾಡ್ಬೋದು ಅಂತ ಅನ್ನೋದಾದರೆ ನೀವು ಒಂದು ಕೆಲಸ ಮಾಡ್ಬೋದು. ಏನು ಅಂತ ಅನ್ನೋದಾದರೆ, ಮನೆಯ ಪೂರ್ವ ಭಾಗದಲ್ಲಿ ಅಥವಾ ಈಶಾನ್ಯ ಭಾಗದಲ್ಲಿ ಒಂದು ಚಿತ್ರ ಹಾಕೋಬೇಕು. ಹೆಂಗೆ ಅಂತಂತಂದರೆ, ಅದರಿಂದ ನೀರು ಹರಿದು ಈಶಾನ್ಯದ ಕಡೆ ಹರಿಯೋ ರೀತಿಲಿ ಇರೋ ರೀತಿಲಿ ಒಂದು ಚಿತ್ರ ಹಾಕ್ಕೊಂಡು ಅದನ್ನು ನೋಡಿಕೊಂಡು ನೀರು ಈಶಾನ್ಯದ ಕಡೆ ಹರಿತಾ ಇದೆ ಅಂತ ಒಂದು ಮನೋಭಾವ ತಂದ್ಕೊಂಡ್ಬಿಟ್ರೆ, ನೀವು ಮನಸ್ಸಲ್ಲಿ ಅದನ್ನು ಬಿತ್ಕೊಂಡ್ಬಿಟ್ರೆ ಯಾವುದೇ ಸಮಸ್ಯೆಗಳು ಆಗೋದಿಲ್ಲ. ಓಕೆ, ಇದು ಎರಡನೇ ಪ್ರಶ್ನೆ ಏನು ಅಂತಂತಾರೆ, ಇವರು ಈಶಾನ್ಯಕ್ಕೆ ಸಂಬಂಧಪಟ್ಟಂಗೆ ಕೇಳಿದ್ದಾರೆ. ಏನು ಅಂತಾರೆ, ಈಶಾನ್ಯದಲ್ಲಿ ಮೆಟ್ಟಲಿದ್ದರೆ ಏನು ಅಂತಂತಾರೆ. ನೋಡಿ, ಎಷ್ಟೋ ಜನ ಸುಮ್ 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 ಸುಮ್ಮನೆ ಏನೋ ಹೇಳ್ಬಿಡ್ತಾರೆ, ಈಶಾನ್ಯದಲ್ಲಿ ಮೆಟ್ಟಲಿತ್ತು ಅಂದ್ರೆ ನೀವು ಹಾಳಾಗೋಗ್ತೀರಾ, ಹಂಗಾಗ್ತೀರಾ, ಹಿಂಗಾಗ್ತೀರಾ, ಹಿಂಗಾಗ್ತೀರಾ ಎಲ್ಲ ಹೇಳ್ತಾ ಇರ್ತಾರೆ. ಈಶಾನ್ಯದಲ್ಲಿ ಯಾವ ಭಾಗದಲ್ಲಿದೆ, ಯಾವ ಈಶಾನ್ಯದಲ್ಲಿದೆ ಅಂತ ಅನ್ನೋದನ್ನ ನೀವು ಫಸ್ಟು ಚೆಕ್ ಮಾಡ್ಕೋಬೇಕು. ಏನು ಅಂತಂದ್ರೆ, ಮೊದಲನೇದು ಪಕ್ಕ ಈಶಾನ್ಯ, ನಾರ್ತ್ ಈಸ್ಟ್. ಎರಡನೇದು ಏನಂದ್ರೆ ಉತ್ತರ ಈಶಾನ್ಯ, ನಾರ್ತ್ ಆಫ್ ನಾರ್ತ್ ಈಸ್ಟ್. ಮೂರನೇದು ಈಸ್ಟ್ ಆಫ್ ನಾರ್ತ್ ಈಸ್ಟ್, ಅಂದ್ರೆ ಪೂರ್ವ ಈಶಾನ್ಯ. ಈ ಮೂರು ಇರ್ತದೆ. ಇದರಲ್ಲಿ ಯಾವ ಭಾಗದಲ್ಲಿ ಇರುತ್ತೆ ಅಂತ ಅನ್ನೋದು ತಿಳ್ಕೊಬೇಕು. ನಿಮಗೆ ಸಮಸ್ಯೆಗಳೇನಿದೆ ಅದನ್ನು ತಿಳಿಸಿ ನನಗೆ. ಸಮಸ್ಯೆಗಳು ಈ ತರ ಸಮಸ್ಯೆ ಆಗ್ತಿದೆ ಅಂತ ಅನ್ನೋದಾದ್ರೆ ಅದಕ್ಕೆ ನಾನು ಪರಿಹಾರವನ್ನು ಕೊಡ್ಬೋದು. ಈಶಾನ್ಯ ಅಂತಂದ್ರೆ ಮುಂಚೆ ಎಲ್ಲ ಬರೀ ಒಂದೇ ಈಶಾನ್ಯ ಅನ್ಕೊಂಡಿದ್ವಿ, ಇಲ್ಲ, ಅದನ್ನ ಗ್ರಂಥಗಳನ್ನ ಸುದೀರ್ಘವಾಗಿ ಅದನ್ನ ಅಧ್ಯಯನ ಮಾಡ್ತಾ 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 ಹೋಗಿದ್ದು ಗೊತ್ತಾಗಿದೆ ಏನಂತಂದ್ರೆ ಮೂರು ಈಶಾನ್ಯಗಳಿರುತ್ತೆ ಅಂತ. ಇದರಲ್ಲಿ ಯಾವ ಭಾಗದಲ್ಲಿ ಅಂದ್ರೆ, ಈಶಾನ್ಯ ಭಾಗದಲ್ಲಿ ನನಗೆ ಮೆಟ್ಲಿದೆ, ಆ ಭಾಗದಿಂದ ನನಗೆ ಗಾಳಿ ಬೆಳಕು ಚೆನ್ನಾಗಿ ಬರ್ತಾ ಇದೆ, ಅದರಿಂದ ಏನೂ ತೊಂದರೆ ಆಗ್ತಿಲ್ಲ ಅಂದ್ರೆ ಖಂಡಿತಲೂ ನಿಮ್ಗೇನು ತೊಂದರೆ ಆಗೋದಿಲ್ಲ. ಗಾಳಿ ಬೆಳಕು ಬರ್ತಾ ಇಲ್ಲ ಮನೆಗೆ, ಬೆಳಗ್ಗೆ ಹೊತ್ತು ನಾನು ಮೇನ್ ಡೋರ್ ತೆಗೆದ್ರೆ ನನಗೆ ಬೆಳಕು ಬರ್ತಾ ಇಲ್ಲ, ಸೂರ್ಯನ ಬಿಸಿಲು ಬೀಳ್ತಾ ಇಲ್ಲ, ಆವಾಗ ಇದು ಪ್ರಾಬ್ಲಮ್ ಇರುತ್ತೆ. ಆವಾಗ ಏನು ಮಾಡಬೇಕು ನೀವು? ಈ ಸಮಸ್ಯೆಗೆ ಪರಿಹಾರನ ಕೊಡ್ಬೋದು. ಏನು ಅಂತಂದ್ರೆ, ಅಕ್ಕಪಕ್ಕ ಕಿಟಕಿಗಳೇನಿರುತ್ತಲ್ಲ, ಆ ಕಿಟಕಿಗಳನ್ನ ತೆಗೆದು ಬೆಳಗಿನ ಹೊತ್ತು ಆ ಸೂರ್ಯನ ಬಿಸಿಲು ನಿಮ್ಮ ಮನೆಗೆ ಬರೋ ರೀತಿಯಲ್ಲಿ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಸಮಸ್ಯೆಗಳು ಪರಿಹಾರ ಆಗುತ್ತೆ. ಓಕೆ, ಇದನ್ನ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.